ಮೈಸೂರು ಜಿಲ್ಲೆ H D ಕೋಟೆ ತಾಲೂಕಿನ ಗುಂಡತೂರು ಗ್ರಾಮದಲ್ಲಿ ಗುಂಡಿನ ಮೊರೆತ ಕೇಳಿಬಂದಿದೆ. ಜಮೀನಿನಲ್ಲಿ ಮರ ಕಡಿದು ಮಾರಾಟ ಮಾಡುವ ವಿಚಾರಕ್ಕೆ ಅಣ್ಣ ತಮ್ಮನ ನಡುವೆ ಮಾರಾಮಾರಿ ನಡೆದಿದೆ. ಗಲಾಟೆ ವಿಕೋಪಕ್ಕೆ ತಿರುಗಿ ಸ್ವಂತ ತಮ್ಮನೇ ಅಣ್ಣನ ಮೇಲೆ ಗುಂಡಿನ ದಾಳಿ ನಡೆಸಿದ್ದಾನೆ. ಅಂತರ್ಸಂತೆ ಹೋಬಳಿಯ ಗುಂಡತೂರು ಗ್ರಾಮದಲ್ಲಿ ಮರ ಕಡಿದು ಮಾರಾಟ ಮಾಡುವ ವಿಚಾರಕ್ಕೆ ಅಣ್ಣ ಚೆಲುವರಾಜ್, ತಮ್ಮ ಅಭಿಷೇಕ್ ನಡುವೆ ಗಲಾಟೆ ನಡೆದಿದೆ. ಆದರೆ ಗಲಾಟೆ ತಾರಕಕ್ಕೇರಿ ಅಭಿಷೇಕ್ ತನ್ನ ಸ್ವಂತ ಅಣ್ಣನಾದ ಚೆಲುವರಾಜ್ ಮೇಲೆ ಗುಂಡಿನ ದಾಳಿ ನಡೆಸಿದ್ದಾನೆ. ಗುಂಡೇಟಿನಿಂದ ಗಂಭೀರ ಗಾಯಗೊಂಡಿರುವ ಚೆಲುವರಾಜ್ಗೆ H D ಕೋಟೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರಾಥಮಿಕ ಚಿಕಿತ್ಸೆ ನೀಡಿ ಹೆಚ್ಚಿನ ಚಿಕಿತ್ಸೆಗೆ ಕೆಆರ್ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಅಭಿಷೇಕ್ ಗುಂಡಿನ ದಾಳಿ ನಡೆಸಿದ ಪರಿಣಾಮ ಚೆಲುವರಾಜ್ ಬಲಭಾಗದ ಕಾಲಿಗೆ ಹನ್ನೊಂದು ಚರಕಾಳು ಗುಂಡುಗಳು ಹೊಕ್ಕಿವೆ ಎಂದು ಹೇಳಲಾಗ್ತಿದೆ. ಗಾಯಗೊಂಡ ಚೆಲುವರಾಜ್ ರಕ್ಷಣೆಗೆ ಧಾವಿಸಿದ ನೆರೆಹೊರೆಯ ರೈತರ ಮೇಲೂ ಗುಂಡು ಹಾರಿಸೋದಾಗಿ ಅಭಿಷೇಕ್ ಬೆದರಿಕೆ ಹಾಕಿದೆ ಎನ್ನಲಾಗಿದೆ. ಈ ಸಂಬಂಧ ಅಂತರ್ಸಂತೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.